भीम ध्वनि न्यूज के स्वागत ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆಗೆ ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಿದ್ರು ಕೊಪ್ಪಳ ಜಿಲ್ಲೆಯಲ್ಲಿ ರೈತರು ಅತಿ ಹೆಚ್ಚು ತಮ್ಮ ತೋಟದಲ್ಲಿ ವಿವಿಧ ಬೆಳೆಗಳನ್ನು ಬೆಳೀತಾಯಿದ್ದು ತೋಟಗಾರಿಕೆ ಬೆಳೆಗಾರಿಕೆ ಇಲ್ಲಿವರೆಗೂ ಕೊಪ್ಪಳ ಜಿಲ್ಲೆಯಲ್ಲೊಂದು ಸೂಕ್ತ ಎಪಿಎಂಸಿ ಮಾರುಕಟ್ಟೆಗಳು ಇಲ್ಲ ಎಪಿಎಂಸಿ ಮಾರುಕಟ್ಟೆ ಇಲ್ಲದೆ ಕಾರಣ ಜಿಲ್ಲೆಯ ರೈತರು ತಮ್ಮ ತೋಟದಲ್ಲಿ ಬೆಳೆದ ಬೆಳೆಯನ್ನ ಅಕ್ಕಪಕ್ಕದ ಜಿಲ್ಲೆಗೆ ತೆರಳಿ ಕಡಿಮೆ ದರಕ್ಕೆ ದಲ್ಲಾಳಿಗಳ ವ್ಯಾಪಾರಸ್ಥರಿಗೆ ಮಾರಾಟ ಮಾಡುತ್ತಾರೆ ಕೊಪ್ಪಳದ ರೈತರಿಗೆ ಇನ್ನಷ್ಟು ಉತ್ತೇಜನ ಕೊಡುವ ಸಲುವಾಗಿ ಕೊಪ್ಪಳ ಜಿಲ್ಲೆ ತೋಟಗಾರಿಕೆ ಬೆಳೆಗಾರಿಕೆ ಪ್ರತಿ ಪ್ರತ್ಯೇಕ ಮಾರಾಟ ಮಾಡಲು ನಗರದಲ್ಲಿ ಒಂದು ಹೊಸದಾಗಿ ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆ ಆದ ಬಸವರಾಜ್ ಮಡಿವಾಳರ ಇವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳು ಆದ ಸುರೇಶ್ ಇಟ್ನಾಳ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ್ ಮಡಿವಾಳರ ಇವರು ನಿಮ್ಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿದರು ಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ ಕೊಪ್ಪಳ ಜಿಲ್ಲಾ ಆಡಳಿತ ಭವನದಲ್ಲಿ ಎಪಿಎಂಸಿ ಸ್ಥಾಪನೆ ಮಾಡಲು ಸಭೆ ಮಾಡಿ ಸಭೆಯಲ್ಲಿ ನಿರ್ಧಾರ ಕೈಗೊಂಡು ತೋಟಗಾರಿಕೆಯಲ್ಲಿ ವಿವಿಧ ಬೆಳೆ ಬೆಳೆದ ಬೆಳೆಗಾರಿಕೆ ಮಾರಾಟ ಮಾಡಲು ಎಪಿಎಂಸಿ ಅವಶ್ಯಕವಿದ್ದು ತೋಟಗಾರಿಕೆ ಬೆಳೆಗಾರಿಕೆ ಶೀಘ್ರದಲ್ಲೇ ಜಿಲ್ಲೆಯಲ್ಲಿ ಒಂದು ಹೊಸದಾಗಿ ಎಪಿಎಂಸಿ ಮಾರುಕಟ್ಟೆಯನ್ನು ಸ್ಥಾಪನೆ ಮಾಡಲು ಮನವಿ ಸಲ್ಲಿಸಲಾಗಿದೆ ಅಂದಪ್ಪ ಕೊಪ್ಪಳ ಮಾರುಕಟ್ಟೆ ಇಲ್ಲದಕ್ಕೆ ಬೇರೆ ಇವತ್ತು ಹೂವು ಹಣ್ಣು ಹಂಪಲ ತರಕಾರಿ ಏನೆಲ್ಲ ಬೆಳೆದ್ರೂ ಇವತ್ತು ಬೇರೆ ಜಿಲ್ಲೆದಾಗ ದಲ್ಲಾಳಿಗಳಿಗೆ ಖುಷಿ ಕೊಟ್ಟು ಬರ್ತಾರೆ ನಮ್ಮ ಜಿಲ್ಲೆದಾಗ ಒಂದು ಮಾರುಕಟ್ಟೆ ಇಲ್ಲದಕ್ಕೆ ಭಾಳ ಸಮಸ್ಯೆ ಆಗಿದೆ ಇವತ್ತು ಜಿಲ್ಲೆದಾಗ ಒಂದು ಮಾರುಕಟ್ಟೆನ ಅವಶ್ಯಾಗಿ ಒಂದು ಮಾರುಕಟ್ಟೆ ಮಾಡೋಂಥ ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆ ಆದರೆ ಇವೆಲ್ಲ ಇದು ತೋಟಗಾರಿಕೆ ಬೆಳೆ ಬೆಳೆಗಾರಿಗೆ ಅನುಕೂಲ ಆಕೈತಿ ಅಂತ ಹೇಳಿ ನಾವು ಒಂದು ತ ಕುಕ್ನೂರು ತಹಸೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಇವತ್ತು ಸಲ್ಲಿಸಿವಿ ಆ ಮನವಿ ಪತ್ರಿಕೆ ಒಂದು ಸ್ಪಂದನೆ ಕೊಟ್ಟು ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಅದನ್ನೇನೈತಿ ಇವತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಅದನ್ನು ಒಂದು ಸ ಜಿಲ್ಲಾ ಇದರ ಮಟ್ಟದಾಗ ಒಂದು ಸ ಕೆ ಡಿ ಪಿ ಮೀಟಿಂಗಲ್ಲಿ ಒಂದು ಸಭೆ ಖಾಲಿ ಸಭೆ ಮಾಡಿ ಚರ್ಚೆ ಮಾಡಿ ಒಂದು ಜಿಲ್ಲೆದಾಗ ಅದು ತೋಟಗಾರಿಕೆ ಬೆಳೆ ಬೆಳೆಗಾರರಿಗೆ ಒಂದು ಮಾರುಕಟ್ಟೆ ಎ ಪಿ ಎಂ ಸಿ ಮಾರುಕಟ್ಟೆ ತೆರೆ ಅಂತ ವಿಚಾರ ಮಾಡಬೇಕಿತ್ತು ರೈತ ಸಂಘದಲ್ಲಿಂದ ನಾವು ಸ್ಪೆಷಲ್ ಕಚೇರಿಯಲ್ಲಿ ಮನವಿ ಸಲ್ಲಿಸಿದ್ವಿ ಆ ಮನವಿ ಪ್ರಕಾರ ಇವತ್ತು ಮಾಡಬೇಕಂತಂದ್ರೆ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷೆ ಈ ಮಾಧ್ಯಮ ಮೂಲಕ ಮನವಿ ಮಾಡಿ ಜಿಲ್ಲೆಯಲ್ಲಿ ಈಗೇನು ನಮ್ಮ ಎಲ್ಲ ಕಡೆ ಎಲ್ಲ ಯಾವ್ದಾರ ನಾನಾ ಈಗ ನಮ್ಮ ಜಿಲ್ಲೆದ ಎಷ್ಟು ತಾಲೂಕು ಒಟ್ಟು ತಾಲೂಕಿನಲ್ಲಿ ಕೆಲವೊಂದು ಬೆಳೆಗಾರಕ್ಕೆ ಜನ ಇದ್ದಾರೆ ಆ ಬೆಳೆಗಾರರಿಗೆ ಒಂದು ಸುತ್ತ ಮಾರುಕಟ್ಟೆ ಇಲ್ಲ ಎಷ್ಟೋ ಜನ ರೈತರು ಕೋರ್ಟ್ ಮಾಡ್ತಾರೆ ఎలా కదా బిల్ జన సుట్టా మారకటి ప్రశ్న బాగు తర ఏ జిల్లాధికారి మనవ్వి తహసీల్దార్ కలసీల్ శీఘ్రదానికి జిల్లాధికారి తహశీల్దార్ తహశీల్దార్ ಅದೊಂದು ಜಿಲ್ಲೆಯ ತೋಟಗಾರಿಕೆ ಬೆಳೆಗಾರಿ ಯಾವುದೇ ಬೆಳೆ ಬೆಳಿಗ್ಗೆ ಹೂವು ಬೆಳಿಬಹುದು ಕೈಪಾಲೆ ಏನೋ ಬೆಳಿಬೋದು ಆ ಬೆಳೆಗಾರರಿಗೆ ಒಂದು ಒಳ್ಳೆ ಮಾರುಕಟ್ಟೆ ಒಳ್ಳೆ ಜಿಲ್ಲಾ ಒಂದು ಒಳ್ಳೆ ಮಾರುಕಟ್ಟೆಯನ್ನು ಕೆಲದು ಎಲ್ಲ ರೈತ ರೈತ ತೋಟಗಾರಿಕೆ ಬೆಳೆಗಾರ ಬೆಳೆ ಬೆಳೆಗಾರ ರೈತರಿಗೆ ಅನುಕೂಲ ಮಾಡಬೇಕಂತ ನಾವು ಏನು ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗೆ ನಾವು ಏನು ನಮ್ಮ ಶ್ರೇಯಸ್ಥಳಿಗೆ ಮಂಗಳೂರು ಸಂಪ್ರಾಯ್